ಮೊದಲು ನಾನು ಒಂದು ಒಂದು ವಾರದಿಂದ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆಲ್ಲ ಅಲ್ಲ ನೀವು ನೋಡಿರ್ತೀರಾ ರಾಜ್ಯದಲ್ಲಿ ಏನು ಉಪಚುನಾವಣೆ ನಡೀತಾ ಇದೆ ಆ ಉಪ ಚುನಾವಣೆಯಲ್ಲಿ ಮೂರಕ್ಕೆ ಮೂರು ಕಾಂಗ್ರೆಸ್ ಪಕ್ಷ ಗೆಲ್ತದೆ ಅಂತ ನಾನು ಹೇಳಿದ್ದೆ ನಾನು ಮೂರಕ್ಕೆ ಮೂರು ಕಾಂಗ್ರೆಸ್ ಪಕ್ಷ ಗೆದ್ದಿದೆ ಸಂತೋಷ ಆಗಿದೆ ಅಲ್ಲಿಗೆ ಜನ ಏನು ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಿದ್ರೆ ಸಿದ್ದರಾಮಣ್ಣವರ ನಾಯಕತ್ವ ನಮ್ಮ ಡಿ ಕೆ ಶಿವಕುಮಾರ್ ಅವರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಅವರ ಒಂದು ನಡವಳಿಕೆ ಅವರು ಒಂದು ಪಕ್ಷದ ಏನು ಸಿದ್ಧಾಂತಗಳಿದಾವೆ ಪಕ್ಷಕ್ಕೆ ನಿಷ್ಠೆಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಅವರು ಅವರ ನಾಯಕತ್ವ ಇಬ್ಬರ ನಾಯಕತ್ವ ಯಾರು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಮತಗಳಿಂದ ನಾವು ಒಂಬತ್ತು ಸಾವಿರ ಮಿನಿಮಮ್ ನಾವು ಇದ್ದಿರೋದು ಆದ್ರಿಂದ ಒಂಬತ್ತು ಹತ್ ಮೂರ್ ಇಪ್ಪತ್ತೇಳು ಸಾವಿರದಲ್ಲಿ ಇಷ್ಟೆಲ್ಲ ಕೆತ್ತಿದ್ವಿ ತುಂಬಾ ಸಂತೋಷ ತಂದಿದೆ ಯಾಕಂದ್ರೆ ಜನನೂ ಒಂದ್ ತಿಳ್ಕೊಬೇಕು ಇವತ್ತು ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಕಡೆ ಇದೀವಿ ನಾವು ಅಭಿವೃದ್ಧಿ ಕಡೆ ಇದೀವಿ ಅಭಿವೃದ್ಧಿ ಮಾಡೋಣ ಅಂತ ಇದೀವಿ ಅಭಿವೃದ್ಧಿ ಕಡೆ ದೃಷ್ಟಿ ಇಟ್ಕೊಂಡಿದ್ದೀವಿ ಅಭಿವೃದ್ಧಿ ಕಡೆ ನಮ್ಮ ಅವರು ಮೊನ್ನೆ ನಾನು ಸಿದ್ದರಾಮಣ್ಣ ಅವ್ರ ಜೊತೆಯಲ್ಲಿ ನಾನು ಬರ್ತಾ ಇದ್ದೆ ಯಾವುದು ಬಾಗಲಕೋಟೆಯಿಂದ ಬರ್ತಾ ಇದ್ವಿ ಜೊತೆ ಜೊತೆಲಿ ಬರ್ತಾ ಇರ್ ಅವತ್ತು ನಮಗೆಲ್ಲ ಹೇಳ್ತಾ ಇದ್ದೇವೆ ರೇ ನೀವೆಲ್ಲ ಯುವಕರಿದ್ದೀರಪ್ಪ ಒಳ್ಳೆ ಕೆಲಸ ಮಾಡ್ರಿ ಜನಗಳಿಗೆ ಸ್ಪಂದನೆ ಮಾಡ್ರಿ ಒಳ್ಳೆ ರೋಡ್ಸ್ ಮಾಡಿ ಜನ ಕೇಳೋದಿಷ್ಟೇ ನಿಮ್ಮನ್ನ ರೋಡ್ ಕೇಳ್ತಾರೆ ಡ್ರೈನೇಜ್ ಕೇಳ್ತಾರೆ ನೀರ್ ಕೇಳ್ತಾರೆ ಕರೆಂಟ್ ಕೇಳ್ತಾರೆ ಇಷ್ಟು ಮಾತ್ರ ಕರೆಕ್ಟ್ ಆಗಿ ನೀವು ಫೆಸಿಲಿಟೀಸ್ ಕೊಟ್ಬಿಡಿ ಆ ಫೆಸಿಲಿಟೀಸ್ ಕೊಟ್ಟಾಗ ಜನ ಯಾಕೆ ಬಾಗ್ಲ ಬರ್ತಾರೆ ಮನೆ ಬಾಗ್ಲಕ್ ಬರೋದಿಲ್ಲ ಯಾವ ಎಮ್ ಎಲ್ ಎ ಹತ್ರ ಮನೆ ಬಾಗ್ಲಕ್ ಜನ ಕಮ್ಮಿ ಬರ್ತಾರೋ ಎಮ್ ಎಲ್ ಎ ಬಾಗ್ಲ ಕಮ್ಮಿ ಬರ್ತಾರೋ ಆ ಎಮ್ ಎಲ್ ಎ ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಇದಾರೆ ಅಂತ ಒಂದು ಲೆಕ್ಕಾಚಾರ ಯಾರ ಮನೆ ಹತ್ರ ಜಾಸ್ತಿ ಬರ್ತಾರೋ ಅವ್ರ ಮನೆ ಅವರು ಕೆಲ್ಸಗಳು ಪೆಂಡಿಂಗ್ಸ್ ಇದೆ ಅಂತ ಲೆಕ್ಕ ಅಂತ ಹೇಳಿದ್ದಾರೆ ನೀವು ಮನೆ ಹತ್ರ ಜನಗಳು ಬರೋದ್ ಕಮ್ಮಿ ಆಗ್ಬೇಕಂತ ನೀವು ನೀವ್ ಕೆಲ್ಸಗಳೆಲ್ಲ ಕರೆಕ್ಟ್ ಆಗಿ ಮಾಡ್ಕೊಂಡ್ ಬರ್ಬೇಕು ಅಂತ ನಮಗೆ ಸಿದ್ದರಾಮಯ್ಯ ಅವರು ಹೇಳಿದ್ರು ಆ ರೀತಿಯಲ್ಲಿ ಅವ್ರಿಗೆ ಇರ್ತಕ್ಕಂಥ ಒಂದು ಒಳ್ಳೆ ಗುಣ ಒಳ್ಳೆ ಒಳ್ಳೆ ಇದರಿಂದ ಅಭಿವೃದ್ಧಿ ಕಡೆ ದೃಷ್ಟಿ ಇರುತ್ತೆ ಇವತ್ತು ಮೂರು ಚು ಮೂರೂ ನಾವು ನಾವು ಚನ್ನಪಟ್ಟಣ ಆಗ್ಬಹುದು ಚಿಂಗ ಆಗ್ಬೋದು ಸಿಂಗಾವಿ ಆಗ್ಬೋದು ಆಮೇಲೆ ನಾವು ಸಂಡೂರು ಈ ಮೂರನ್ನು ಕಾಂಗ್ರೆಸ್ ಪಕ್ಷ ಗೆದ್ದಿದ್ದೀವಿ ತುಂಬಾ ಸಂತೋಷ ತಂದಿದೆ ಪಕ್ಷಕ್ಕೂ ಗುಣ ಅತಿ ಹೆಚ್ಚು ಬಲ ಬಂದಿದೆ ನಮಗೆ ಅಪೋಸಿಷನ್ ಸರ್ಕಾರ ಅದಕ್ಕೆ ಉತ್ತರ ಏನು ಉತ್ತರ ಇವಾಗ ಏನ್ ಆರೋಪ ಏನ್ ಮಾಡಿದ್ದಾರೆ ಅವರು ಏನು ಹೇಳಿ ನಾನು ಉತ್ತರ ಕೊಡ್ತೀನಿ ಎಲ್ಲಿ ಏನು ಆರೋಪಗಳು ಮಾಡ್ತಾರೆ ಅವ್ರು ಏನು ಹೇಳ್ತಾ ಇದ್ದಾರೆ ವಿರೋಧ ಪಕ್ಷದವರು ಹಣದುಬಲ ಮತ್ತೆ ಸರ್ಕಾರದ ಬಲದಿಂದ ಗೆದ್ದೆ ಆಯ್ತಪ್ಪ ನಾವು ಹಣದ ಬಲದಿಂದ ಸರ್ಕಾರದ ಬಲದಿಂದ ಗೆದ್ದಿದ್ದೀವಿ ಓಸಲೆ ಎರಡು ಸಾವಿರದ ಹತ್ತೊಂಬತ್ತರ ಯಾಕೆ ಕುಮಾರಣ್ಣ ಸಿ ಎಂ ಇದ್ದಾಗ ಅವ್ರು ಮಗ ಮಂಡ್ಯದಲ್ಲಿ ಸೋದ್ರು ಆವತ್ತಿ ಹಣದ ಬಲ ಈ ಸರ್ಕಾರದ ಬಲ ಏನು ವರ್ಕೌಟ್ ಆಗಿಲ್ವಾ ಹೇಳಿ ನೀವೇ ಹೇಳಿ ಎರಡು ಸಾವಿರದ ಹತ್ತೊಂಬತ್ತು ಚುನಾವಣೆಯಲ್ಲಿ ಕುಮಾರಣ್ಣ ಮಗ ಇದೇ ನಿಖಿಲ್ ಕುಮಾರಸ್ವಾಮಿ ಮಂಡ್ಯದಲ್ಲಿ ಪಾರ್ಲಿಮೆಂಟ್ಗೆ ಸೋಲ್ತಾರೆ ಕರೆಕ್ಟಾ ಯಾಕೆ ಆವತ್ತಿ ಇವರು ಸಿ ಎಂ ಇದ್ರಲ್ಲ ಇವ ಆವತ್ತು ಎರಡು ಪಾರ್ಟಿ ಅಲಿಯನ್ಸ್ ಕಾಂಗ್ರೆಸ್ ಅಡ್ ಜೆ ಡಿ ಎಸ್ ಅಲಿಯನ್ಸ್ ಅಲ್ಲಿನೂ ಇದ್ದು ಸೋಲ್ತಾರೆ ಅವರು ಯಾಕೆ ಯಾವತ್ತು ಕುಮಾರಣ್ಣ ಸಿಎಂ ಇದ್ರು ಅವತ್ತು ಅನ್ನದ ಬಲ ಅಧಿಕಾರದ ಬಲ ಏನು ವರ್ಕೌಟ್ ಆಗಿಲ್ವಾ ಅವತ್ತು ಇವತ್ತು ಹೆಂಗೆ ವರ್ಕೌಟ್ ಆಗಿಬಿಡ್ತದೆ ಇವತ್ತು ಹೆಂಗೆ ವರ್ಕೌಟ್ ಆಗುತ್ತೆ ನೀವೇ ಹೇಳಿ ಅನ್ನದ ಬಲಗಾನು ವರ್ಕೌಟ್ ಆಗೋಲ್ಲ ಅಧಿಕಾರದ ಬಲನೂ ವರ್ಕೌಟ್ ಆಗಲ್ಲ ಅದರಲ್ಲಿ ಉಪಯೋಗವಾಗುವಂಥದ್ದು ವರ್ಕೌಟ್ ಆಗುವಂಥದ್ದು ಒಂದೇ ಬಲ ಸರ್ಕಾರ ಏನು ಕೆಲಸ ಮಾಡ್ತಾ ಇದೆ ಸರ್ಕಾರ ಜನಗಳ ಪರವಾಗಿದೆಯಾ ಜನಗಳ ಪರವಾಗಿ ಇಲ್ವ ಜನರ ಪರ ಇದ್ದಕ್ಕೆ ಜನ ಓಟ್ ಹಾಕಿ ಗೆಲ್ಸಿದ್ದಾರೆ ಮೂರಕ್ಕೆ ಮೂರು ಜನಗಳ ವಿರೋಧವಾಗಿದ್ರೆ ನಾವು ಸೋಲ್ತಾ ಇದ್ವಿ ನಾನು ಕೋಲಾರ ಕೋಲಾರಲ್ಲಿ ಹೆಂಗಿದ್ದೆ ನಾನು ಮುಳ್ಬಾಗಲಲ್ಲಿ ನಾನು ಎಮ್ ಎಲ್ ಎ ನೀವೆಲ್ಲರೂ ಓಟ್ ಹಾಕಿರೋರೆ ನನಗೆ ನೀವೆಲ್ಲರೂ ನನ್ನನ್ನು ಕಾಪಾಡಿರೋರೆ ಕೋಲಾರಲ್ಲಿ ಜನ ಹೆಂಗಿದ್ರು ಮುಳುಬಾಗಲಿನ ಜನ ಕೋಲಾರಲ್ಲಿ ಮಾಹಿತಿ ಕೊಟ್ಟರು ಏನಂತ ಕೊತ್ತೂರು ಮಂಜು ಒಳ್ಳೆಯವನಪ್ಪ ಕೆಲಸ ಮಾಡ್ತಾನೆ ಅಂತ ಮಾಹಿತಿ ಕೊಟ್ಟರು ಪ್ರತಿಯೊಂದು ಹಳ್ಳಿನಲ್ಲಿ ನಮ್ಮ ಅವ್ರು ಬಂದು ಕ್ಯಾಂಪೇನ್ ಮಾಡಿದ್ರು ನನಗೋಸ್ಕರ ಅಲ್ಲಿ ಅದಕ್ಕೆ ಒಳ್ಳೆಯವರು ಅಂತ ಏನೋ ಒಳ್ಳೇದಾಗುತ್ತೆ ಅಂತ ಜನ ಮಾಡಿದ್ದಾರೆ ಅದನ್ನ ಉಳಿಸ್ಕೊಳ್ಳುವಂಥದ್ದು ಇದರಲ್ಲಿ ಸರ್ಕಾರದ ಬಲನೂ ಇಲ್ಲ ಹಣದ ಬಲನೂ ಇಲ್ಲ ಸರ್ಕಾರದ ಬಲ ಹಣದ ಬಲ ಆಗಿದೆ ಹತ್ತೊಂಬತ್ತರಲ್ಲಿ ಪಾರ್ಲಿಮೆಂಟಲ್ಲಿ ಯಾಕೆ ಸೋಳ್ಬೇಕು ಇದೇ ನಿಖಿಲ್ ಸ್ವಾಮಿ ಅವ್ರು ಸೋತ್ರು ಪಾಪ ಯಾಕೆ ಸೋಳ್ಬೇಕಾಗಿತ್ತು ಅವತ್ತು ಅವತ್ತೇನು ಸರ್ಕಾರದ ಬಲ ಇಂಪ್ಲಿಮೆಂಟ್ ಆಗಿಲ್ವಾ ಹಣದ ಬಲ ಏನು ಇಂಪ್ಲಿಮೆಂಟ್ ಆಗಿಲ್ವಾ ಇವತ್ತು ಹೆಂಗ್ ಹೆಂಗ್ ಇಂಪ್ಲಿಮೆಂಟ್ ಆಗ್ಬಿಡುತ್ತೆ ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ ಸಿದ್ದರಾಮಣ್ಣ ನಮ್ಮ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವ ಜನಗಳ ಪರವಾಗಿದ್ದೀವಿ ಆ ಜನಗಳ ಪರವಾಗಿರೋದ್ರಿಂದ ಇವತ್ತು ನಾವು ಈ ಮೂರು ಬೈ ಬೈ ಎಲೆಕ್ಷನ್ಸ್ ಅಲ್ಲಿ ನಾವು ಅಭೂತವಾದಂಥ ಒಂದು ಮೆಜಾರಿಟಿನಲ್ಲಿ ನಾವು ಗೆದ್ದಿರೋದಕ್ಕೆ ಕಾರಣ ಜನಗಳ ಪರವಾಗಿರುವಂತ ಸರ್ಕಾರದಿಂದ ಇವತ್ತು ಕಾರಣ ಅಂತ ನಾನು ವಿಶೇಷವಾಗಿ ಸರ್ಕಾರ ಸರಿಯಾದ ಉತ್ತರ ಕೊಡ್ತಾ ಇಲ್ಲ ಅಂತ ನೋಡಿ ವರ್ಕ್ ವಕ್ ಬೋರ್ಡ್ ವಿಚಾರದಲ್ಲಿ ಬಂದ್ಬಿಟ್ಟು ಡಾಕ್ಯುಮೆಂಟ್ಸ್ ಆಗೋಗಿದ್ದು ಇದಾಗ ಹೋಗಿದ್ದು ಅದ ಮಾತಾಡ್ತಾ ಇದ್ದಾರೆ ಜನ ಯಾರಾದ್ರೂ ಡಾಕ್ಯುಮೆಂಟ್ಸ್ ಕೊಡಿ ಕೊಡಿ ಡಾಕ್ಯುಮೆಂಟ್ಸ್ ಯಾವ್ದಾದ್ರು ಮಾಡಿದ್ರೆ ಡಾಕ್ಯುಮೆಂಟ್ಸ್ ಕೊಡಿ ಡಾಕ್ಯುಮೆಂಟ್ಸ್ ಕೊಡಿ ಯಾವ್ದಾದ್ರು ಮಾಡಿದ್ರೆ ಯಾವ್ದು ಮಾಡಿಲ್ಲ ಏನು ಇಲ್ಲ ಬಿಜೆಪಿ ಸರ್ಕಾರ ಇದ್ದಾಗ ವಕ್ ಬೋರ್ಡ್ ಎಲ್ಲೆಲ್ಲಿ ಅದನ್ನೆಲ್ಲ ಇವಾಗ ಎಕ್ಸಾಂಪಲ್ ಒಂದ್ ಹೇಳ್ತೀನಿ ವರ್ಕ್ ಬೋರ್ಡ್ ಅದೇ ಜಾಗಗಳೇನಿತ್ತು ಅದನ್ನ ಬೇರೆಯವ್ರ ಆಕ್ಯುಫೈ ಮಾಡ್ಕೊಂಡಿರ್ತಾರೆ ಅದನ್ನ ಇವರು ರಿಟರ್ನ್ಕೊಳ್ತಾ ಇದಾರೆ ಅನ್ಕೊಳ್ಳಿ ಎಕ್ಸಾಂಪಲ್ಗೆ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದ ಮಲ್ಲೆ ಎಲ್ಲೋ ಪಕ್ಕದಲ್ಲಿ ಯಾವ್ದೋ ಒಂದು ಹೊಡೆದಿದ್ದಾರೆ ಜಾಗ ಆಂಜನೇಸ್ವಾಮಿ ದೇವಸ್ಥಾನದ್ದು ಸ್ವಾಮಿ ದೇವಸ್ಥಾನವನ್ನ ಸ್ವಾಮಿ ದೇವಸ್ಥಾನಕ್ಕೆ ಕೊಡಬೇಕು ತಗೋಬೇಕು ಹಂಗೇನದು ಒಗ್ಬಿಟ್ಟು ಜಾಗ ಇದ್ರೆ ಒಗ್ಬಿಟ್ಟು ತಗೊಳ್ಳಿ ಯಾರು ಬೇಡ ಅಂತಾರೆ ತಗೊಳ್ಳಿ ಅದಕ್ಕೆ ಯಾಕೆ ವಿರೋಧ ಮಾಡಕ್ ಹೋಗ್ತೀವಿ ನಾವು ಇವಾಗ ನನ್ನ ಜಮೀನಿಗೆ ಏನಪ್ಪ ಬಂದ್ರೆ ನನ್ನ ಇರೋ ಜಮೀನಿಗೆ ಬಂದ್ರೆ ವಿರೋಧ ಇಲ್ಲಾಂದ್ರೆ ವಿರೋಧ ಮಾಡಲ್ಲ ಯಾಕೆ ಮಾಡ್ಬೇಕು ವಿರೋಧ ಅಂತ ನನ್ನ ಕೇಳಿ ನಾವು ಆನ್ಸರ್ ಮಾಡ್ತೀನಿ ಬಿಜೆಪಿ ಅವ್ರು ಅದೇ ಕೆಲಸ ಬಿಟ್ಟರೆ ಅವ್ರಿಗೆ ಒಂದ್ ಹೇಳ್ತಾ ಇರ್ಬೇಕು ಏನೋ ಒಂದು ಮಾತಾಡ್ತಾ ಇರ್ಬೇಕು ಸರಿ ಎಲೆಕ್ಷನ್ ಪರ್ಪಸ್ ಅಲ್ಲಿ ಇದನ್ನೇ ಕ್ರಿಯೇಟ್ ಮಾಡ್ಕೊಂಡು ಹೋದ್ರು ಜನ ಏನ್ ತೀರ್ಮಾನ ಮಾಡಿದ್ರು ಎಲ್ಲಾದ್ರೂ ಜನಕ್ಕೆ ಅನ್ಯಾಯ ಆಗಿದ್ರೆ ಈ ಮೂರ್ ಕ್ಷೇತ್ರದಲ್ಲಿ ಓಟ್ ಆಗ್ತಾ ಇದ್ರ ನಮ್ಗೆ ಅಲ್ಲಿಗೆ ಲೆಕ್ಕ ಏನೋ ಅನ್ಯಾಯ ಆಗಿಲ್ಲ ಅಂತ ಲೆಕ್ಕ ನೀವೇ ಅರ್ಥ ಆ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸೋತಿದ್ದೀವಿ ಮಹಾರಾಷ್ಟ್ರದಲ್ಲಿ ಓದಿಸೋಕ್ಕಿಂತ ಈ ಸಲ ನಮಗೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಓದ್ಸಲಿಕ್ಕಿಂತ ಈ ಸಲ ವೋಟಿಂಗ್ ಪರ್ಸೆಂಟೇಜು ಜಾಸ್ತಿ ಆಗಿದೆ ಅದ್ರಲ್ಲಿ ಸೋತಿದ್ದೀವಿ ಒಪ್ಕೊಳ್ತೀವಿ ಅದೇ ರೀತಿಯಲ್ಲಿ ನಾವು ಇದು ಜಾರ್ಖಂಡ್ ಗೆದ್ದಿದ್ದೀವಲ್ಲ ಜಾರ್ಖಂಡ್ ಅವರೊಂದು ಸ್ಟೇಟ್ ತೊಗೊಂಡಿದ್ದೆ ನಾವು ಒಂದು ಸ್ಟೇಟ್ ತಗೊಂಡಿದ್ದೆ ಅವ್ರು ಸ್ವಲ್ಪ ದೊಡ್ಡದು ತೊಗೊಂಡಿದ್ದೆ ನಾವು ಸ್ವಲ್ಪ ಚಿಕ್ಕದ ತೊಗೊಂಡಿದ್ದೀವಿ ಆದರೂ ಪರವಾಗಿಲ್ಲ ಮುಂದಿನ ದಿನಗಳಲ್ಲಿ ಮಹಾರಾಷ್ಟ್ರದಲ್ಲಿ ವೋಟಿಂಗ್ ಪರ್ಸೆಂಟೇಜ್ ನಮಗೆ ಜಾಸ್ತಿ ಬಂದಿದೆ ಮುಂದಿನ ದಿನಗಳಲ್ಲಿ ಇನ್ನೂ ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ತೀವಿ ಪ್ರಿಯಾಂಕಾ ಗಾಂಧಿ ಅವರು ಸುಮಾರು ನಾಲ್ಕು ಲಕ್ಷ ಹತ್ತು ಸಾವಿರ ಚಿಲ್ಲರೆಯಲ್ಲಿ ಗೆದ್ದಿದ್ದಾರೆ ಅದು ಕಾಮನ್ ಬಿಟ್ಟರೆ ಆ ಕ್ಷೇತ್ರದಲ್ಲಿ ಯಾರು ನಿಂತೂ ಗೆಲ್ತಾರೆ ಅದೇನು ನಾವು ನಾಲ್ಕು ಲಕ್ಷದಲ್ಲಿ ಗೆದ್ದಿದ್ದಾರೆ ಐದು ಲಕ್ಷದಲ್ಲಿ ಗೆದ್ದಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ಅದೇನು ದೊಡ್ಡ ಇದೇನಲ್ಲ ಯಾರು ನಿಂತರು ಅಲ್ಲಿ ಗೆಲ್ತಾರೆ ಆ ಕ್ಷೇತ್ರ ಆ ಕ್ಷೇತ್ರ ಅಂತ ಕ್ಷೇತ್ರ ಕಾಂಗ್ರೆಸ್ ಪರವಾಗಿರುವಂತ ಕ್ಷೇತ್ರ ಅದರಲ್ಲಿ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಮುಸ್ಲ್ಮಾನ ಕ್ಷೇತ್ರ ಕಾಂಗ್ರೆಸ್ಗೆ ಪಕ್ಕ ಓಟ್ ಹಾಕ್ತಾರೆ ಅದರಿಂದ ಆಟೋಮೆಟಿಕ್ ಅದೇನ ಅದು ಬೈ ಡಿಫಾಲ್ಟ್ ನಾಟ್ ಎಕ್ಸ್ಪೆಕ್ಟೇಬಲ್ ಅಲ್ಲ ಅದು ಅದು ಎಕ್ಸೆಪ್ಟಕ್ಸೆಪ್ಟೇಬಲ್ ಅದು ಯಾವಾಗ ಬಂದ್ರು ಅದು ಅದು ಅದಷ್ಟೇ ಗೆಲ್ಲೋದು ಸರ್ಕಾರ ಎಂಟು ಸುಭದ್ರವಾಗಿಲ್ಲ ಇವಾಗ ಎರಡಮೇಲೆ ಜಾಸ್ತಿ ಆಗಿದ್ದೀವಿ ಎರಡ್ಮೇಲೆ ಜಾಸ್ತಿ ಆಗಿದೀವಿ ಚೆನ್ನಾಗಿದೆ ಒಳ್ಳೆ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ ಇದಕ್ಕಿಂತ ಇನ್ನೇನ್ ಬೇಕು ಅಂತ ಯಾ ಏನ್ ಬಿದ್ದೋಗುತ್ತೆ ಅವ್ರೆಲ್ಲ ಕಣ ಕಣಸಿ ಕಲ್ಲು ಕಲ್ತಾ ಇರ್ತಾರೆ ಅವ್ರು ಮಾಡೋರು ಮಾಡ್ಕೊಳ್ತಾರೆ ನಮ್ ಕೆಲಸ ನಾವ್ ಮಾಡ್ತೇವೆ